ಹಾಯ್ ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬಕ್ಕೆ ಏನು ವಿಶೇಷ? ಬೇವು ಬೆಲ್ಲ. ಅದು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ, ಪುಟಾಣಿ ತೊಗೊಂಡಿದ್ದೀನಿ. ಇದು ನೂರು ಗ್ರಾಮ್ ಅಷ್ಟಿರ್ಬೋದು. ಮನೇಲಿ ಎಷ್ಟಿದ್ದಾರೆ ನೋಡಿಬಿಟ್ಟು ಉಪಯೋಗಿಸ್ಕೊಳ್ಳಿ. ನಮ್ಮ ಮನೇಲಿ ನಾವು ಸ್ವಲ್ಪ ಜನ ಇರೋದಕ್ಕೆ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ಇದನ್ನು ನಮ್ಮ ಮನೆಯಲ್ಲಿ ಈಗ ನಮ್ಮ ಕಡೆ ಇಲ್ಲಿ ಬೇವಿನ ಹೂವು ಸಿಗಲಿಲ್ಲ, ಆ ಕಾರಣಕ್ಕೆ ನಾನು ಒಂದೆರಡು ಬೇವಿಂದು ಎಲೆ ಹಾಕ್ತಾಯಿದ್ದೀನಿ. ಇದು ರುಬ್ಕೊಂಬರೋಣ ಬನ್ನಿ. ಈ ಥರ ಬೇ ಈಗ ರುಬ್ಬೋ ಟೈಮಿಗೆ ನಾವು ಬೇವಿನ ಹೂವು ಆದರೂ ಬೇವಿನ ಎಲೆ ಆದರೂ ಹಾಕಿದರೆ ನೋಡಿ, ಎಲ್ಲ ಇದರಲ್ಲೂ ಸಮಪಾಲಾಗಿ ಬೇವು ಮಿಕ್ಸ್ ಆಗಿರುತ್ತೆ. ಆ ಕಾರಣಕ್ಕೆ ನಾನು ಇದರಲ್ಲೇ ಹಾಕಿದ್ದೀನಿ. ನಾನು ವರ್ಷ ವರ್ಷ ಇದೇ ಥರ ಮಾಡೋದು. ಹಾಕ್ಕೊಳ್ಳೋಣ ಒಂದು ಬಾಕ್ಸಿಗೆ. ನೋಡಿ, ಇಷ್ಟಾಗಿದೆ. ಇದಕ್ಕೆ ನಾನು ಏನೇನು ಬಳಸ್ತೀನಿ ಅಂತ, ಇದು ಸಣ್ಣಕ್ಕೆ ಕ ಇದು ಮಾಡ್ಕೊಂಡಿರೋ ಬೆಲ್ಲ ಇಷ್ಟ ಹಾಕ್ಕೊಂಡಿದ್ದೀನಿ. ಬೆಲ್ಲ ನಿಮಗೆ ಇನ್ನೂ ಚೆನ್ನಾಗಿ ಟೇಸ್ಟಿಯಾಗಿರಬೇಕು, ಚೆನ್ನಾಗಿರುತ್ತೆ ಬೇವು ಬೆಲ್ಲ ಅಂದರೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ಥರ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಮಕ್ಕಳೆಲ್ಲ ತಿನ್ನಲ್ಲ, ಬೇಡ ಬೇವು ಬೇವು ಅಂತಾರಲ್ಲ, ವಿಷ ಇರುತ್ತಂತ. ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ತಿಂತಾರೆ, ತುಂಬ ಇಷ್ಟಪಡ್ತಾರೆ. ಯುಗಾದಿ ಹಬ್ಬಕ್ಕೆ ವಿಶೇಷವಾದ ಬೇವು ಬೆಲ್ಲ ಮಾಡೋದು ಹೇಗೆ? ಸಿಹಿ ಕಹಿ ಎರಡೂ ಇರಬೇಕು. ನೋಡಿ, ಈ ಥರ ಬರುತ್ತೆ. ನೀವು ಒಂದ್ಸಲ ಮಾಡಿ ಈ ಥರ ನೋಡಿ ಮಾಡಿ. ನಮ್ಮಮ್ಮ ಇರುವಾಗ ಇದೇ ಥರ ಮಾಡಿ ಕೊಡ್ತಾಯಿದ್ರು. ಸ್ವಲ್ಪ ದಿನ ನಾವು ಮಾಡಿಲ್ಲ, ಈಗ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಬೇವು ಬೆಲ್ಲ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಬೇವು ಬೆಲ್ಲ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.